ಪತ್ರಿಕಾಗೋಷ್ಠಿಯನ್ನು ಪರಮ ಪೂಜ್ಯ ಜ್ಞಾನಪ್ರಕಾಶ್ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರೋದಕ್ಕೆ ನಾನು ಭಾಳ ಸಂತೋಷವನ್ನು ಪಟ್ಟಿದ್ದೇನೆ. ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ವಾಣಿ ಶಿವರಾಮ್ ಮೇಡಮ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಸಮುದಾಯದ ಎಲ್ಲ ನಾಯಕರು, ನಮ್ಮ ಮಾವಳ್ಳಿ ಶಂಕರಣ್ಣವರಿಂದ ಹಿಡಿದು, ಶಿವಕುಮಾರಣ್ಣವರಿಂದ ಹಿಡಿದು, ಮಾದೇವರಿಂದ ಹಿಡಿದು, ನಮ್ಮ ಅಣ್ಣಯ್ಯರಿಂದ ಹಿಡಿದು, ಸಿದ್ದಣ್ಣರಿಂದ ಹಿಡಿದು, ನಮ್ಮ ಎಣ್ಣವರು ಶ್ರೀನಿವಾಸ್ ಅವರು, ಹಾಗೆ ನಮ್ಮ ದಾಸ್ ಪ್ರಕಾಶ್ ಅವರು ಎಲ್ಲರೂ, ಹಾಗೆ ನಮ್ಮ ಎದುರಿಗೂ ಕೂಡ ಸಮಾಜದ ಮುಖಂಡರು ಭಾಗವಹಿಸಿದ್ದಾರೆ. ಅವರಿಗೆಲ್ರಿಗೂ ಕೂಡ ನಾನು ಈ ದಿನದ ಶುಭಾಶಯವನ್ನು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ಬೆಳಗಿನ ವಂದನೆಗಳನ್ನು ತಿಳಿಸ್ತಾ ನನ್ನೆರಡು ಮಾತುಗಳನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೇನೆ. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಜಗದ್ಗುರು ಛಲವಾದಿ ಗುರುಪೀಠದ ಪೀಠಾಧ್ಯಕ್ಷ ಸ್ವಾಮಿ. ನಾನು ಪೀಠಾಧ್ಯಕ್ಷ ಸ್ವಾಮಿ ಆದಾಗಿಂದ ನೋಡ್ತಾ ಬರ್ತಾ ಇದ್ದೀನಿ. ನಾನು ಸಂವಿಧಾನದ ಸ್ವಾಮಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ವಿಡಿಯೋಗಳು ಎಲ್ಲವೂ ಕೂಡ ಸಂವಿಧಾನದ ಪರವಾಗಿ ಪೂರಕವಾಗಿ ಇರ್ತಕ್ಕಂಥದ್ದಕ್ಕೆ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಸಂವಿಧಾನ ಇವತ್ತು 10, 15, 12 ವರ್ಷಗಳಲ್ಲಿ ಯಾವ ಥರ ಭಾರತ ಸರ್ಕಾರದಲ್ಲಿ ನಡ್ಕಂತ ಬಂದಿದೆ, ರಾಜ್ಯ ಸರ್ಕಾರದಲ್ಲಿ ನಡ್ಕಂತ ಬಂದಿದೆ ಅನ್ನೋಂಥ ವಿಷಯದಲ್ಲಿ ಬೇರೆ ಯಾವ ಸಮುದಾಯದ ಪೀಠಾಧಿಪತಿಗಳು ಅವಲೋಕನ ಮಾಡಿ ಡಾಕ್ಯುಮೆಂಟ್ರಿಯನ್ನು ಕ್ರೋನಾಲಜಿ ಪ್ರಕಾರ ಇಟ್ಕೊಂಡಿದ್ದಾರೋ ಇಲ್ಲ ಗೊತ್ತಿಲ್ಲ, ಛಲವಾದಿ ಗುರುಪೀಠ ಅದನ್ನು ಫಾಲೋಅಪ್ ಮಾಡಿದೆ ಅನ್ನೋಂಥ ಮಾತನ್ನು ನಾನು ಮಾಧ್ಯಮ ಮಿತ್ರರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ದುಸ್ಥಿತಿಗೆ ಆಡಳಿತ ಪಕ್ಷ, ವಿರೋಧ ಪಕ್ಷ, ನಮ್ಮ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಭಾರತ ಸರ್ಕಾರ ಇರ್ಬೋದು, ಯಾಕೆ ಇವತ್ತಿನ ಮುಖಾಮುಖಿಗೆ ನಮ್ಮಂಥ ಮಠಾಧೀಶರು ಮಾತಾಡೋಂಥ ಅನಿವಾರ್ಯತೆ ಬಂದಿದೆ ಅಂತಂದರೆ, ನಾನು ವೈಜ್ಞಾನಿಕವಾಗಿ ಹೇಳ್ಬೇಕಪ್ಪ ಅಂತಂದರೆ, ಒಂದು DNA ಇದೆ, ಅದನ್ನು ಸೈಂಟಿಫಿಕ್ ಆಗಿ HLA 120 ಅಂತ ಕರೀತಾರೆ. ಆ DNA Y chromosome ಅಂದರೆ ಗಂಡು. ಆ ಹುಟ್ಟುವ ಪ್ರಕ್ರಿಯೆ ಹೇಗಿದೆ ಅಂದರೆ ಅಪ್ಪು ಹುಟ್ಟಿದವರು ಅನ್ನೋ ಅಂಥದ್ದು ಸೈಂಟಿಫಿಕ್ ಆಗಿ ಹೋಲಿಸ್ಟಿಕ್ DNA ಅಂಥೇಳಿ ಪ್ರೂವ್ ಆಗಿದೆ. ಇನ್ನೊಂದು DNA ಇದೆ, ಅದು ಮೈಟೋಕಾಂಡ್ರಿಯಲ್ DNA M17 ಅಂತ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಅದು ಖರಾಬ್ ಆಗಿರೋ DNA, take it permission granted. ಅದು M17 DNA ಖರಾಬ್ ಆಗಿರೋ DNA. DNAನೇ ಖರಾಬ್ ಆಗಿರೋ ಕೈಲಿ ಅಪ್ಪಿ ತಪ್ಪಿ ಸಂವಿಧಾನ ಸಿಕ್ಕಾಗ ನಾವು ನ್ಯಾಯವನ್ನು ಎಲ್ಲಿ ಅಪೇಕ್ಷೆ ಪಡೋಕ್ಕೆ ಸಾಧ್ಯ ಆಗತ್ತೆ? ಸಾಮಾಜಿಕ ನ್ಯಾಯ ಅಂತ ಮಾತಾಡಿದ್ರೆ ಎಲ್ಲಿ ಸಿಗಕ್ಕೆ ಸಾಧ್ಯ ಆಗತ್ತೆ? ನಾನು ಬಡವ ಅಂತ ರಾಜಕಾರಣಿನ, ರಾಜಭವನವನ್ನು, ಸಂಸತ್ತನ್ನು, ರಾಷ್ಟ್ರಪತಿ ಭವನವನ್ನು ತಲುಪಲಿಕ್ಕೆ ಸಾಧ್ಯನೇ ಇಲ್ಲ.
ಇಂಥ ದುಸ್ಥಿತಿಯಲ್ಲಿ ಛಲವಾದಿ ಜಗದ್ಗುರು ಪೀಠದ ಸ್ವಾಮೀಜಿಗಳು ಸಂವಿಧಾನದ ಓರಿಯಂಟೇಷನ್ನಿಂದ ನಮ್ಮೆಲ್ಲರ ನಾಯಕರ ಸಹಾಯದಿಂದ ಈ ದುಸ್ಥಿತಿಯನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ತೆರೆ ಸರಿಸುತ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನನ್ನ ಮಾತುಗಳ ಬಗ್ಗೆ ಅಥವಾ ಇಲ್ಲಿ ಮಾತಾಡಿದಂಥರ ಮಾತುಗಳ ಬಗ್ಗೆ ಯಾರಿಗೇನೇ ಡೌಟ್ ಇದ್ದರೂ ನಿಮ್ಮ ಪ್ರಶ್ನೆಗಳನ್ನ ನಾವು ಸ್ವಾಗತ ಮಾಡ್ತೇವೆ.
ಜ್ಞಾನಪ್ರಕಾಶ ಸ್ವಾಮೀಜಿ ಮತ್ತು ಚಿಲವಾದಿ ಸ್ವಾಮೀಜಿ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ವಿಜಯೇಂದ್ರ ಅವರು ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ಪ್ರಿಯಾಂಕ ಖರ್ಗೆ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಕ್ಕಂಥ ಮಾತು ಅದು ವಾಪಸ್ ಪಡಿಬೇಕು. ರಾಮಕೃಷ್ಣ ಹೆಗಡೆ ಮನೆಗೆ ಮುತ್ತಿಗೆ ಹಾಕ್ತಂತ ಜನ ಇಲ್ಲಿದ್ದೀವಿ, ಜಗದೀಶ್ ಶೆಟ್ಟರ್ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಜನ ಇಲ್ಲಿದ್ದೀವಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ನಿಮ್ಮಪ್ಪ ಅವನ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಜನ ಕೂಡ ಇಲ್ಲಿದ್ದೀವಿ. ತಲತಲಾಂತರಗಳಿಂದ ನಮ್ಮನ್ನು ಶೋಷಣೆ ಮಾಡ್ತಕ್ಕಂಥ ಸಮುದಾಯ, ಬಸವಣ್ಣ ಹೆಸರು ಹೇಳ್ತಕ್ಕಂಥ ಇವರಿಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ವಿಜಯೇಂದ್ರ ಅವರು ತಮ್ಮ ಮಾತನ್ನು ವಾಪಸ್ ಪಡಿಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಸಂಘ ಪರಿವಾರ ನಾಗಪುರದಿಂದ, ಬೆಂಗಳೂರು ಚಾಮರಾಜಪೇಟೆ ಕೇಶವಕೃಪದಿಂದ ನಿರ್ದೇಶನಗಳನ್ನ ತಗೊಂಡು ನಮ್ಮ ಸಮುದಾಯವನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ತಂತ್ರ ಕೂಡಲೇ ನಿಲ್ಲಿಸಬೇಕು. ನಿಮ್ಮಪ್ಪ ಹೋರಾಟ, ಯಡಿಯೂರಪ್ಪನ ಹೋರಾಟ ಅದು ದಲಿತ ಸಂಘರ್ಷ ಸಮಿತಿಯಿಂದ ಕಲ್ತಿರ್ತಕ್ಕಂಥದ್ದು. ನಿಮ್ಮಪ್ಪನ ಹೋರಾಟ, ಯಡಿಯೂರಪ್ಪನ ಹೋರಾಟ ನೀನು ಮಾಡು, ನಿಮ್ಮನ್ನ ಶ್ಲಾಘನೆ ಮಾಡ್ತೀವಿ. ಆದರೆ ನಾಗಪುರ ಮತ್ತು ಕೇಶವಕೃಪಾ ಹೋರಾಟನ ಮಾಡ್ತೀನಿ ಅನ್ನೋದಾದ್ರೆ ವಿಜಯೇಂದ್ರ ಇನ್ನೂ ರಾಜಕಾರಣದಲ್ಲಿ ಎಳೆಮರಿಕಾಯಿ, ಇನ್ನೂ ಹುಡುಗ ಅವ. ಇಲ್ಲಿರ್ತಕ್ಕಂಥ ಚಳುವಳಿನಲ್ಲಿ 50 ವರ್ಷ ಮೇಲ್ಪಟ್ಟು ಇದ್ದೀವಿ ನಾವು. ಈ ರಾಜ್ಯದಲ್ಲಿ ಎಲ್ಲೂ ಕೂಡ ಓಡಾಡಕ್ ಬಿಡಲ್ಲ. ಈ ರಾಜ್ಯದಲ್ಲಿ ಹೊಲಗೇರಿ ಇರ್ತಕ್ಕಂಥ ಊರಿಲ್ಲ, ಮಾದಿಗೇರಿ ಇರ್ತಕ್ಕಂಥ ಊರೇ ಇಲ್ಲ. ನೀವು ಬೆಂಗಳೂರಲ್ಲಿ ಎಲ್ಲಪ್ಪ ಇದ್ದಾರೆ ನಿಮ್ಮ ಸಮುದಾಯ? ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಪ್ಪ ಇದೆ ನಿಮ್ಮ ಸಮುದಾಯ?
ಬೀದರಿಂದ ಕೊಳ್ಳೇಗಾಲ ತನಕ ನಮ್ಮ ಅಸ್ಪೃಶ್ಯ ಜಾತಿಗಳಿದ್ದಾವೆ. ಹುಷಾರಾಗಿರ್ಬೇಕು, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಹಳ ಜಾಗೃತಿಯಿಂದ ಮಾತಾಡಬೇಕು, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು. ನಾವು ಹಳ್ಳಿ ಜನ, ನಿನಗಿಂತ ನಿಮ್ಮ ಅಪ್ಪನಷ್ಟು ಇಂದ ಭಾಷೆ ನಮ್ಗೆ ಬರುತ್ತೆ. ಅವನು ಅಮಿತ್ ಶಾ ಅಂತ ಅಯೋಗ್ಯ, ಅಂಬೇಡ್ಕರ್ ಪ್ಯಾಷನ್ ಪ್ಯಾಷನ್ ಅಂತಾನೆ. ನಿನ್ನ ನಮ್ಮ ಸ್ವಾಮೀಜಿ.